ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಉಪಯೋಗವಾಗುವಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೇನೆ. ಇಷ್ಟವಾದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು 7 ಮಂತಿಂದ ಹಿಡಿದು 2 ಇಯರ್ ಬೇಬಿಗೆ ಹೇಗೆ ಸಿರ್ಲಾಕ್ ಮನೆಯಲ್ಲೇ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ ರೈಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಆಮೇಲೆ ಸಮ ಪ್ರಮಾಣದಲ್ಲಿ ಎಲ್ಲ ಕಾಳನ್ನು ತಗೋಬೇಕು. ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಹೆಸರು ಬೇಳೆ, ಒಂದು ಸ್ಪೂನಷ್ಟು ತೊಗರಿಬೇಳೆ ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕಿ ನಾನು ಎಲ್ಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ಇದೆಲ್ಲ ಹಾಕ್ಕೊಂಡ ನಂತರ ನಾನು ಒಂದು 8 ಬಾದಾಮಿ ತಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ತಗೋಬೋದು. ಇದಕ್ಕೆ ಎಷ್ಟು ಬೇಕು ನಾನು ಅಷ್ಟು ತಗೊಂಡಿದ್ದೇನೆ. 8 ಬಾದಾಮಿ ತಗೊಂಡಿದ್ದೇನೆ. ಇದನ್ನೆಲ್ಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಒಂದು 2-3 ಸರಿ ಮಕ್ಕಳಿಗೆಲ್ಲ ನಾವು ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟು ಒಳ್ಳೆಯದು. ನಾನು ಒಂದು 2 ಸರಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಮನೆಯಲ್ಲೇ ಫ್ಯಾನ್ ಕೆಳಗೆ ಒಣಗ್ಲಿಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಹೇಗೆ ತೊಳ್ಕೊಳ್ತಾ ಇದ್ದೇನೆ, ಆ ರೀತಿ ಚೆನ್ನಾಗಿ ಅದನ್ನು ತೊಳಿಬೇಕು. ಮತ್ತು ಮಕ್ಕಳಿಗೆ ಏನು ಇನ್ಸ್ಪೆಕ್ಷನ್ ಆಗಬಾರ್ದು, ಹೊರಗಿಂದ ತಂದಿದ್ದಾದರೆ ನಮಗೆ ಡೌಟ್ ಇರ್ತದೆ. ಹೀಗೆ ಮನೆಯಲ್ಲೇ ನಾವು ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನಮಗೆ ಆವಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ ಮನೆಯಲ್ಲೇ ಮಾಡೇವಿ ಅಂತ. ನಾವು ಅಂಗಡಿಯಲ್ಲಿ ಹೇಗೆ ಇರ್ತದೆ ಸಿರ್ಲಾಕು ಸೇಮ್ ಅದೇ ರೀತಿ ಅದೇ ಟೇಸ್ಟೇ ಇರ್ತದೆ ಫ್ರೆಂಡ್ಸ್. ಇದು ಒಂದು ಸರಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಈಗ ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ನೆರಳಲ್ಲೇ ಒಂದು 3 ಗಂಟೆ ಒಣಗಿಸ್ಕೊಳ್ತೇನೆ. 2ರಿಂದ 3 ಗಂಟೆ ಚೆನ್ನಾಗಿ ಒಣಗಿದರೆ ಸಾಕಿದು. ನಾವು ಅದು ಒಣಗಿದೆ ಹೇಗಂತ ಗೊತ್ತಾಗಬೇಕು ಅಂದರೆ ಒಂದು ಕೈಯಲ್ಲಿ ಅಕ್ಕಿ ಹಿಡಿದ್ರೆ ಅದು ಕಟ್ಟಾದರೆ ಅಷ್ಟು ಸಾಕು, ಅಷ್ಟು ಒಣಗಿದರೆ ಸಾಕಿದು. ಮನೆಯಲ್ಲೇ ನಾವು ಮಕ್ಳಿಗೆ ಮಾಡಿಕೊಡೋದ್ರಿಂದ ಅವರು ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗಂತೂ ಈ ರೀತಿ ಮಾಡಿರೋದು ತುಂಬ ಇಷ್ಟ ಆಗಿ ತುಂಬ ಚೆನ್ನಾಗಿ ತಿಂತಾಳೆ. ನಾವು ಇದೇ ರೀತಿ ರಾಗಿ ಸರಿನೂ ಸಹ ಮಾಡಿದ್ದೇವೆ. ಆ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇದನ್ನು ಒಣಗಿದೆ ಅಂತೇಳಿ ನಾನು ಚೆಕ್ ಮಾಡಿ ಅದನ್ನು ಒಂದು ಬಳ್ಳಿ ಇಟ್ಟು ಅದರಲ್ಲಿ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ರೀತಿ ಅದನ್ನು ಚೆನ್ನಾಗಿ ಹುರಿದ್ಕೊಳ್ಬೇಕು. ಅದೊಂದು ಪರಿಮಳ ಬರ್ತದೆ. ಆ ಪರಿಮಳ ಬರೋ ತನಕ ನಾವು ಚೆನ್ನಾಗಿ ಅದನ್ನು ಹುರಿದ್ಕೊಳ್ಬೇಕು. ಮಕ್ಕಳಿಗೆ ನಾವೇ ಮನೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡೀತದೆ, ಬಿಟ್ಟರೆ ನಮಗೆ ಯಾವಾಗ ಬೇಕು ಅವಾಗ ಪಟ್ ಅಂತ ಮಾಡ್ಕೊಳ್ಬೋದು. ಅದೇ ನಾವು ಅಂಗಡಿಯಲ್ಲಿ ತಂದಿದ್ದಾದರೆ ಅದು ತುಂಬ ಬೇಗ ಖಾಲಿ ಆಗ್ತದೆ, ಅದು ಮತ್ತೆ ತರಿಸ್ಬೇಕು, ಅದೆಲ್ಲ ಟೆನ್ಷನ್ ಇರ್ತದೆ. ಆದರೆ ನಾವೀಗ ಮನೆಯಲ್ಲೇ ಮಾಡಿ ಒಂದು ಡಬ್ಬೆಲಿ ಹಾಕಿ ತುಂಬಿಡ್ಕೊಂಡ್ರೆ ನಮಗೆ ಯಾವ ಟೆನ್ಷನ್ನೂ ಇರಲ್ಲ. ಯಾವಾಗ ಮುಗಿಯುತ್ತೆ ಆವಾಗ ಮತ್ತೆ ಪಟ್ ಅಂತ ಮಾಡ್ಕೊಳ್ಬೋದು. ಅದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ನಾನೊಂದು ಇಲ್ಲಿ ಮಿಕ್ಸಿಗೆ ಹಾಕಿ ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಚಿಕ್ಕದ ಅಂದರೆ ಸಣ್ಣದನ್ನು ಸಣ್ಣದ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕದು. ಪುಡಿ ಮಾಡಿ ನಾನು ಅದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಒಂದು ಸಣ್ಣ ಪಾತ್ರೆ ತಗೊಂಡು ಅದಕ್ಕೆ 2 ಸ್ಪೂನಷ್ಟು ಮಲ್ಟ್ ಪೌಡರನ್ನು ಹಾಕಿ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟನ್ನು ಹಾಕಿ ಅದನ್ನು ಈಗ ಗ್ಯಾಸ್ ಮೇಲಿಟ್ಟು ಬಿಸಿ ಕುದಿಸ್ಕೊಳ್ಬೇಕು. ಅದನ್ನು ತುಂಬಾ ಕುದಿಸ್ಬಾರ್ದು, ಏಕೆಂದರೆ ನಾವು ಅದನ್ನು ಚೆನ್ನಾಗಿ ಹುರಿದು ಎಲ್ಲ ಮಾಡಿರ್ತೇವಲ್ಲ, ಅದಕ್ಕೆ ಅದನ್ನು ಸ್ವಲ್ಪ ಒಂದೆರಡು ಮೂರು ಕುದಿ ಬಂದ ತಕ್ಷಣ ಅದನ್ನು ಆಫ್ ಮಾಡಿ ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡಬೇಕು ಫ್ರೆಂಡ್ಸ್. ಇದಂತೂ ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂದರೆ ನನ್ನ ಮಗಳು ಅತ್ತ ತಕ್ಷಣ ಪಟ್ ಅಂತ ಮಾಡಿ ಕೊಡ್ಬೋದು. ಇದಾಗಲಿ ಮತ್ತು ರಾಗಿ ಸರಿ ಆಗಲಿ, ಈ ರೀತಿ ಮನೆಯಲ್ಲೇ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಸಿರ್ಲಾಕ್ ಒಂದ್ಸರಿ ನೀವು ಟ್ರೈ ಮಾಡಿ. ಸೇಮ್ ಅಂಗಡಿ ಮನೇಲಿ ಅಂಗಡೀಲಿ ತರ್ತೀವಲ್ಲ ಅದೇ ಟೇಸ್ಟೇ ಫ್ರೆಂಡ್ಸ್, ಏನು ವ್ಯತ್ಯಾಸನೇ ಇರಲ್ಲ, ಏನು ಡಿಫ್ರೆನ್ಸೇ ಇರಲ್ಲ. ನೋಡಿ ಈ ರೀತಿ ಮಾಡಿ ಅದೊಂದು ಸ್ವಲ್ಪ ತಣ್ಣಗೆ ತಣ್ಣಗೆ ಅಂದರೆ ತಣ್ಣಗೆ ಮಾಡಿ ಸ್ವಲ್ಪ ಬೆಚ್ಚ ಇರುವಾಗಲೇ ಮಕ್ಕಳಿಗೆ ತಿನ್ನಿಸಿದರೆ ಚೆನ್ನಾಗಿ ತಿನ್ಕೊಳ್ತಾರೆ. ಈ ರೀತಿ ಒಂದು ಏರ್ಟೈಟ್ ಕಂಟೈನರಲ್ಲಿ ನಾವು ಸ್ಟೋರ್ ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಅವಾಗ ಮಾಡ್ಕೊಬೋದು. ಅದನ್ನು ತುಂಬಾ ಮಾಡಿಟ್ಕೊಳ್ಬಾರ್ದು, ನಮಗೆ ಎಷ್ಟು ಬೇಕು ಅಷ್ಟು ಮಾಡಿಟ್ಕೋಬೇಕು. ಇಷ್ಟೋ ತನಕ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. Thanks for watching.